ಎರಡು ಸಾವಿರ ಬತ್ತೇನಾ?
ಎಲ್ಲಿ ಬತ್ತಕ್ಕ?
ಅಯ್ಯೋ ತಾನೇ, ನಂಗೆ ಎರಡು ತಿಂಗಳಾಯ್ತು ಬಂದು, ಇನ್ನೂ ಬರಲೇ ಇಲ್ಲ.
ಇವ್ರುಗಳು ಹಾಕ್ತಾರೆ ಅಂತ ನಂಬ್ಕೊಬಿಡಿ, ಎಲ್ಲಾನು ಬಂದ್ಬಿಡ್ತದೆ.
ಹ್ಞೂ ತಾನೇ, ದೀಪಾವಳಿ ಅಕ್ಕಿನೇ ಬರಲಿಲ್ಲ ಇನ್ನ ನನಗೆ.
ಹಾಂ ಹ್ಞೂ ನನ್ನ ಕಾಳು ದಿನಸಿ ಏನು ತಗೊಂಡಿಲ್ಲ ಇದನ್ನ ನಂಬ್ಕೊಂಡತ್ತಾಗೆ.
ಸಂಘ ಬೇರೆ ಕಟ್ಟಬೇಕು, ಇನ್ನೂ ಬರಲಿಲ್ಲ ಕಾಸು. ಏನು ಮಾಡೋದು ಏನು?
ಹಾಂ
ಕಮ್ಲಿ ಬಾಯ್ಲಿ,
ಏನಿಬ್ರು ಜಗ್ಲಿ ಹುಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀರಾ ಬೆಳಗ್ಗೆ ಬೆಳಗ್ಗೆನೆ?
ಏ ಕಾಳು ಸೋಸ್ತಾ ಇದೀವಿ ಬಾ, ನೀನು ಹಸಿ ಕೈ ಹಾಕು.
ಅಯ್ಯೋ, ಇವನ ಸ್ಕೂಲಿಗೆ ಬಿಟ್ಟು ಬರ್ತೀನಿ ನೀರು.
ಏ ಇನ್ನೂ ಹತ್ತು ಗಂಟೆಗೆ ಬೆಲ್ಲು ಬಾ, ಈಗ ಒಂಬತ್ತು ಗಂಟೆ ಕಣ. ಓಹೋ ಹೋ, ಕುತ್ಕೊಂಡು ಏನು ಮಾಡಿದೆ ಅಲ್ಲಿ?
ಏನ್ ಮಾಡೋದು, ಮನೇಲಿ ಕೆಲಸ ಬೇರೆ ಜಾಸ್ತಿ ಐತಲ್ಲ.
ಹ್ಞೂ
ಏನಿಬ್ರು ಬೆಳಗ್ ಬೆಳಗ್ಗೆನೆ?
ಇನ್ನೇನೋ ಅವರೆಕಾಳು ಹುಳಿ ಮಾಡೋಣ ಅಂತ ಸೋಸ್ತಾ ಇದ್ದೀವಿ.
ಸಾಂಬಾರು ಮಾಡ್ಬೇಕಲ್ಲ ಏನಾದರೂ ಒಂದು.
ಅಯ್ಯೋ, ಈ ಅಡುಗೆ ಆದ್ರೆ ಯಾಕಾದ್ರೂ ಮಾಡ್ತೀವೋ.
ಈ ಇದು ನಿನ್ ಗಂಡ ಇತ್ತಾಗೋದ ಯಾವ ಕಡೆಗೆ?
ಅಯ್ಯೋ, ಇನ್ನೇನಕ್ಕೆ ಹೋಗ್ತಾನೆ, ಬೆಳಗ್ ಬೆಳಗ್ಗೆನೆ ಕುಡಿಯಕ್ ಹೋಗಿರ್ತಾನೆ. ಅದು ಕುಡಿಯೋದ್ ಬಿಟ್ರೆ ಬೇರೆ ಏನ್ ಗೊತ್ತಿದೆ?
ಹ್ಞೂ ಕಣ ಬಿಡವ.
ಏನ ಏ ಹೋಗು. ಅಪ್ಪ ಓಟಿ ಕಂಡ್ರೆ ಓಡೋಗ್ತಾನೆ, ಮಗ ಬೋಟಿ ಕಂಡ್ರೆ ಓಡೋಗ್ತಾನೆ. ಅದೇನಂತ ಇದಾರ ಅಪ್ಪ ಮಗ.
ಓ, ಒಂದು ಎರಡು ಮೂರು ನಾಲ್ಕು ನಾಲ್ಕವೇ ಮಾರ್ಬಿಡೋಣ.
ಏಯ್, ಏನ್ ನಾಲ್ಕವೆ ಅಂತ ಮಾರ್ಬಿಡಕ್ಕೆ ನಿಮ್ಮ ಅಪ್ಪನೇ ಅನ್ಕೊಂಡ್ಬಿಟ್ಟಿದ್ಯೇನೋ?
ಅಣ್ಣ ನಮಸ್ಕಾರ.
ಹಾ, ಒಯ್ತಾ ಇರ್ಬೇಕು ಸುಮ್ಮನೆ ರೋಡಲ್ಲಿ ನೋಡ್ಕೊಂಡು.
ಆಯ್ತಣ್ಣ.
ಚಪ್ಪಲಿ ಮಠ ಹಾಕೊಳ್ಳೋ.
ಓ ಅಣ್ಣ ಮನೇಲಿ ಹಾಕೋತೀನಣ್ಣ.
ಹೋಗಾಯ್ತು, ಬಂದ್ಬಿಟ್ಟ ಇಲ್ಲಿ ಬೆಳ ಬೆಳಗ್ಗೆನೆ.
ಹಾಂ ಓ ಬಡ್ಡಿ ಇಲ್ಲಿ ಮೀಟಿಂಗ್ ಹೊಡಿತಾ ಕುಂತವಳೆ. ಅದೊಂದು ಚಪ್ಪಲಿ ಬೇರೆ. ಹಾಂ ನೋಡು, ಗಂಡ ಅನ್ನೋ ಕಿಮ್ಮತ್ತಿಲ್ಲ, ಹೆಂಗ್ ತಿರ್ಕೊಂಡು ಕುಂತ್ಕೊಂಡು ಮಾತಾಡ್ತಾವಳು ನೋಡು. ಮಾಡ್ತೀನಿ ಇವ್ರಿಗೆ. ಕಂಡೋರ್ ಮನೆ ವಿಷಯ ಮಾತಾಡ್ಕೊಂಡು ಮೀಟಿಂಗ್ ಮಾಡೋದು ಇವ್ರ ಕೆಲಸ. ಅವಳಿಗೆ ಗ್ರಾಚಾರ ಬಿಡಿಸ್ಬೇಕು. ಅವಳಿಗಲ್ಲ, ಆ ಮೀಟಿಂಗ್ ಮಾಡಿಸ್ತಾಳಲ್ಲ ಅವಳು ಗ್ರಾಚಾರ ಬಿಡಿಸ್ತೀನಿ ಇವತ್ತು.
ಲೇ, ನೀನು ಚಪ್ಪಲಿ ಸರಿಯಾಗಿ ಹಾಕೊಳ್ಳಿವೇನೋ?
ಅಣ್ಣ ಮನೆಗೆ ಹೋಗ್ಬಿಟ್ಟು ಹಾಕೋತೀನಿ ಅಣ್ಣ.
ನೀನು ಇನ್ನೂ ಮನೆಗೆ ಹೋಗಲ್ಲ ಬಿಡು.
ಅಣ್ಣ ಒಂದು ಮೀಟಿಂಗ್ ಇದೆ, ಅದು ಮುಗಿಸ್ಕೊಂಡು ಹೋಗ್ತೀನಿ ಅಣ್ಣ. ಏ ಛತ್ರಿ
ಏ, ಯಾರು ಕಲ್ತಿ ಛತ್ರಿ ಅಂತ?
ಅಣ್ಣ, ಮಳೆ ಬರ್ತೈತೆ, ಒಂದು ನಿಮಿಷ ಛತ್ರಿ ಕೊಡೋಣ ಅಂತ ಕೇಳಿದೆ.
ಏಯ್ ಹೋಗಲಿ.
ಆಯ್ತು ಬಿಡೋಣ.
Hello, excuse me, ಎಷ್ಟು ಟೈಮು? ಮಗಿನ ಸ್ಕೂಲಿಗೆ ಬಿಡೋದು ಬಿಟ್ಟು ಇವ್ರ ಜೊತೆ ಮೀಟಿಂಗ್ ಹೊಡಿತಾ ಕೂತಿದ್ಯಲ್ಲ, ನಿನಗೆ ಹೇಳೋರು ಕೇಳೋರು ಯಾರು ಇಲ್ವಾ? ಗಂಡನಿಗೆ ಕಿಮ್ಮತ್ತಿಲ್ವಾ? ಆ ಹೇಳೋ, ಕಿಮ್ಮತ್ತಿಲ್ಲ ನಿಂಗಲ್ಲ, ನಿಮ್ಮನ್ನೆಲ್ಲ ಇಲ್ಲಿ ಗುಡ್ಡೆ ಹಾಕೊಂಡು ಮೀಟಿಂಗ್ ಮಾಡ್ತಾವಳಲ್ಲ ಆ ಸುಪ್ನಾತಿ, ಅವಳಿಗೆ ಅವಳಿಗೆ ಹೊಡಿಬೇಕು. ಏನಮ್ಮ, ನಿನಗೇನು ಮಾಡಕ್ ಬೇರೆ ಕೆಲಸ ಇಲ್ವಾ?
ನಾನೇನಣ್ಣ ಮಾಡ್ದೆ?
ನಿನಗಲ್ಲ, ನಿನ್ನ ಗಂಡ ಅವನಲ್ಲ, ನಿನ್ನನ್ನು ಒಳ್ಳೆ ಊರೆಮ್ಮೆ ಸುತ್ತಾಕ್ ಸುತ್ತಾಕ್ಬಿಟ್ಟವನಲ್ಲ, ಅವನಿಗೆ ಅವನಿಗೆ ಹೊಡಿಬೇಕು.
ನನ್ ಗಂಡನ್ ಸುದ್ದಿಗೆಲ್ಲ ಬರ್ಬೇಡ ನೀನು.
ಏ ಸುಮ್ಕಿರಮ್ಮ ಸಾಕು, ನಿನ್ ಗಂಡ ಏನು ಅಂತ ನನಗೆ ಗೊತ್ತು. ಓ ಸುಪ್ನಾತಿ, ಏನಮ್ಮ ಈ ಪಿಓಟ್ ಪುಟ್ಲಿಂಗನ ಪವರ್ ಏನು ಅಂತ ತೋರಿಸ್ಲಾ ನಿಂಗೆ? ತೋರಿಸ್ಲಾ?
ತೋರ್ಸ್ಲಾ? ತೋರ್ಸು, ತೋರ್ಸ್ಲಾ ನೋಡ್ತೀನಿ.
ಅಮ್ಮೋ ನೋಡ್ದೆ ನಮ್ಮಿ. ಓ ಯಜಮಾನ್ರೆ, ನೋಡಿದ್ರ ಅನ್ನ ತಿನ್ನೋ ಬಾಯಲ್ಲಿ ಎಂತ ಮಾತ್ ಮಾತಾಡ್ತಾವಳೆ, ನನ್ಗೆ ತೋರ್ಸೋಂತವಳೆ. ಏಯ್, ಎಲ್ಲ ನಿನ್ ಗಂಡ?
ಏ ನೀನ್ ತೋರ್ಸದಿರ್ಲಿ, ಮಠವಾಗ ಚಪ್ಪಲಿ ಹಾಕೊಳ್ಳೋದ್ ಕಲ್ತ್ಕೊಡಲಿ.
ಅಣ್ಣ, ನೀನ್ ಇಲ್ಲೇ ಇದೆಯಾ?
ಇದೇ ಕಣ ನಮ್ಮ ಮನೆ.
ಹೌದಾ?
ಹಾ, ಹಂಗಂತ ನಿಂಗ್ ಬಂದೆ ಕಣ ಹೇಳು.
ಅಲ್ಲಿತ್ ಮತ್ತೆ? ಹಾ, ಈ ಕಿತ್ತೋಗಿರೋ ಛತ್ರಿಗೋಸ್ಕರ ಇಲ್ಲಿ ತನಕ ಬಂದ ಛತ್ರಿ. ಹಾ ಆ ಏಯ್ ಅವಳ ಏನ್ ಮಾತು ಮಾತಾಡ್ತಾಳೆ ಇವಳು?
ತೋರ್ಸ್ಲಾ ಆಯ್ತೀಗ? ತೋರ್ಸು.
ಏಯ್ ಕೇಳೆ, ನಿನ್ ಗಂಡನಿಗೆ ತೋರ್ಸು ಅಂತವಳೆ.
ತೋರಿಸ್ತೀನಿ ಅಂದಲ್ಲ ತೋರ್ಸು.
ಇವಳಿಗೆ ನಾಚಿಕೆ ಮಾನ ಮರ್ಯಾದೆ ಇದದ? ಕುಡುಕರಿಗೆ ಬೈತೀರ, ಕುಡುಕರು ಕುಡಿದ್ರೆ ಮಾತ್ರ ಸತ್ಯ ಮಾತಾಡೋದು. ಇವಳಿಗೇನ್ ಮಾನ ಮರ್ಯಾದೆ ಐತಾನೆ ಏನು?
ತೋರ್ಸ್ಲಾ?
ಆ ಅಯ್ಯೋ ಪದೇ ಪದೇ ತೋರ್ಸು ಅಂತವಳಲ್ಲಪ್ಪ.
ತೋರಿಸ್ತೀನಿ ಅಂದಲ್ಲ ತೋರ್ಸು. ಪವರ್ ತೋರಿಸ್ತೀನಿ ಅಂದಲ್ಲ ತೋರ್ಸೀಗ.
ಅಯ್ಯೋ ಅಯ್ಯೋ, ನಿನ್ ಬಾಯಿ ಮಳ್ಳಾಗ ಏನ್ ಮಾತಾಡ್ತಾಳೆ? ಏಯ್ ಎಲ್ಲ ನಿನ್ ಗಂಡ ಎಲ್ಲೆ? ಎಲ್ಲಿ ನಿನ್ ಗಂಡ?
ನನ್ ಗಂಡನ್ ಕಟ್ಕೊಂಡ್ ನಿನ್ಗೆ ಏನು ಅದೇನೋ ಪವರ್ ತೋರಿಸ್ತೀನಿ ಅಂದಲ್ಲ ತೋರ್ಸೀಗ.
ಏ ನಿನ್ನ ಹತ್ರ ಅಲ್ಲ, ಆ ನನ್ನ ಮಗ ಬರ್ಲಿ, ಅವ್ರ ಹತ್ರ ಮಾತಾಡ್ತೀನಿ. ನಾನು ಯಾರು ಅಂತ ನಿಮ್ಗೆಲ್ರಿಗೂ ಇಡೀ ಒಟ್ಟಾರೆ ಗೊತ್ತಾಡ್ಬೇಕು ಈ ಪಿಓಟ್ ಪುಟ್ಲಿಂಗ್ ಅಂದ್ರೆ ಏನು ಅಂತ.
ತೋರ್ಸ್ಲಾಲೇ, ತೋರ್ಸ್ಲಾ ನೀನ್ ಫಸ್ಟು.
ಏಯ್ ಏಯ್ ನಿನ್ ಗಂಡನ ಕರ್ಸೆ ಮೊದ್ಲು, ನಾವು ಹೆಂಗಸ್ರ ಹತ್ರ ಮಾತಾಡಲ್ಲ.
ನನ್ ಗಂಡನ್ ಕಟ್ಕೊಂಡ್ ನಿನ್ಗೇನು? ಯಾರಿಗೆ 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 ಕರ್ಸೋ ಗಿರ್ಸೆ ಅನ್ನೋದ್ ನೀನು?
ಏಯ್ ಮೈ ಕೈಯೆಲ್ಲ ಮಾತಾಡಂಗಿಲ್ಲ. ಏಯ್ ಯಾವನೋ, ಏಯ್ ಏಯ್ ನನ್ ಮೇಲೆ ಕೈ ಮಾಡ್ತಾಳೆ. ಏಯ್ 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 ನನ್ ಮೇಲೆ ಏನ್ ಅನ್ಕೊಬಿಟ್ಟವಳು ನನ್ನ?
ಓ ತಡಿ, ಬರ್ತೀನಿ ಎಲ್ಲ ಪಾಲ್ಗೆ.
ಹಾ ರಾಚಾರ.
ತೋರ್ಸ್ಲಾ?
ಏಯ್ ಪೊರಕೆ ತಂದ ಗುಡ್ಸ್ ಗುಡ್ಸ್.
ತೋರ್ಸು.
ಹಾ
ನಾನ್ ಗುಡ್ಸೋದಲ್ಲಿ ಇರ್ಲಿ, ಏನೋ ತೋರಿಸ್ತೀನಿ ಅಂದಲ್ಲ ತೋರ್ಸು. ನನ್ ಗಂಡ ಏನಕ್ ನಿನ್ಗೆ?
ಏ ಇಲ್ಲಿ ಯಾರು ಕೇಳೋರಿಲ್ಲ, ಪದೇ ಪದೇ ತೋರ್ಸು ತೋರ್ಸತ್ತಳೆ. ಇವಳು ಇವಳು ಇವಳಿಗೆ ಐತಿ ಇವತ್ತು. ಏಯ್ ಎಲ್ಲ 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 ನಿನ್ ಗಂಡ?
ನೋಡು ಅವಳು ಲೇ ನೋಡ್, ನಿನ್ ಗಂಡ ಏನಂತವ್ನೆ
ಏಯ್ ಬರ್ರಮ್ಮಿ, ನಿನ್ ಗಂಡನ್ಗೆ ಏನಣ್ಣ ಅಂತೇಳಿ ನೋಡಿಲಿ, ಗ್ರಾಚಾರ ಬಿಡಿಸ್ತೀನಿ ಇವತ್ತು.
ನೋಡಿಲಿ.
ಹೇಳೋ ಅವಳಿಗೆ, ಹೇಳು.
ನೀನ್ ಸುಮ್ಮನೆ ಲೋ, ನೀನೇನ್ಲ ನನ್
ಅಂತ ಹೇಳ್ದೆ.
ಏಯ್ ಏಯ್ ನೋಡಮ್ಮಿ, ನನ್ ನನ್ ಮೇಲೆ ಕೈ ಮಾಡ್ತಾಳ.
ಗ್ರಾಚಾರ ಬಿಡ್ಸೋದ್? ನೀನ್ ಯಾವಲ್ಲ ನನ್ ಗ್ರಾಚಾರ ಬಿಡ್ಸಕ್ಕೆ?
ಓ, ಈಗಾಗ್ಲೇ ಗಂಡನ್ ಕಡೆ ಸೇರ್ಕೊಬಿಟ್ಟ. ಮನೆಗೆ ಹೋದ್ಮೇಲೆ ಮಡಗ್ತಾನಲ್ಲ,
ಕೇಳು.
ಯಾಕ್ ಬಂದ್ ನೋಡು, ನೀನ್ ನನ್ ಆ
ಅದಕ್ಕೆ ಗಂಡನ್ ಕಡೆ ತಿರ್ಕೊಬಿಟ್ಲು.
ಹ್ಞೂ ಕೇಳು ಕೇಳು.
ನೋಡ್ ನೋಡ್ ಹೆಂಗ್ ಬರ್ತಾಳೆ, ಹೆಂಗ್ ಹೆಂಗ್ ಬರ್ತಾಳೆ ನೋಡು.
ಏ ಕೇಳಮ್ಮಿ ಕೇಳು. ಆ
ಕೌ ಒಡ್ಗಿಡ್ದು ಬಿಟ್ಟನು ಬಾ ಈ
ಫಸ್ಟ್ ನಿನ್ ಗಂಡನ್
ಅಣ್ಣ ಕೇಳೋಣ ಇಲ್ಲಿ.
ಕಡೆ. ಕೌ ಮೊದ್ಲೇ ಕುಡ್ದವನೆ ಅವನ ಹತ್ರಕ್ ಹೋಗಿದ್ಯಲ್ಲ ಜಗಳಕ್ಕೆ, ನಿಂತ್ಕೋ.
ಕುಡ್ದ್ಬಿಟ್ಟು ಯಾವ ಮೋರಿಲ್ ಬಿದ್ದ್ ಬಂದವನ ಏನೋ ವಾಸನೆ ನೋಡಿ ಎಲ್ಲಿ ಗಂಟೆ ಬರ್ತದೆ. ಥು.
ಏಯ್ ಏನು ಕುಡ್ಕ? ಆ ನಾನೇ ನಿನ್ ದುಡ್ಡಲ್ಲಿ ಕುಡ್ದಿದ್ದೀನ? ಏನೋ ವಾಸನೆ ಬರ್ತೈತಂತೆ ನೋಡು ನೋಡು ನೋಡು, ಎಷ್ಟು ಎಷ್ಟು ವಾಸನೆ ಬರ್ತದೆ ನೋಡ್ ನೋಡ್ ನೋಡ್.
ಏ ಕಮ್ಮಿ ಕರ್ಕ ನಿನ್ ಗಂಡನ, ಥು, ನಾನೇನು ಇಲ್ಲ ಈಗ ಹೊಡ್ದಾಕ್ಬಿಡ್ತೀನಿ
ಹಾ
ಬನ್ನಿ ಬನ್ನಿ.
ಪರ್ಪರ್ಕಲೆ ಬೇವರ್ಸಿ ನನ್ ಮಗನೇ.
ಏನೇ ಬಾ ಒಯ್ಡಿ ಬಾರ, ನಿನ್ ಗಂಡನ್ ಕರ್ಕೊಂಬಾ. ಆ ನನ್ನ ಮಗನಿಗೆ ಐತೆ ಇವತ್ತು ತೋರಿಸ್ತೀನಿ ನಾನು ಯಾರು ಅಂತ.
ನನ್ ಲೋ ಏನ್ಲ ತೋರ್ಸಿ ತೋರಿಸ್ತೀನಿ ತೋರಿಸ್ತೀನಿ ಅಂತಿದ್ರೆ ತೋರಿಸ್ಲ ಅದೇನು?
ಏಯ್ ಏಯ್ ಏನೇನು ನಿನ್ ಗಂಡನಿಗೆ ತೋರ್ಸು ತೋರ್ಸು ಅಂತ ಅವಾಗ್ಲಿಲ್ಲ ಅಂತ ನೀನ್ ಸುಮ್ಮನೆ ಇದೆಯಲ್ಲ, ಹೇಳೆ ಅವಳಿಗೆ.
ಒಂದ್ ನಿಮಿಷ ನೀನ್ ಸುಮ್ಮನೆ.
ಆ
ಏ ನೀನ್ ಯಾಕೆ ನನ್ ಗಂಡನ್ ಬೈತಿದ್ಯಾ?
ಅದೇನ್ ಅವಾಗ್ಲಿಂದ ತೋರಿಸ್ತೀನಿ ತೋರಿಸ್ತೀನಿ ಅಂತ ತೋರಿಸ್ಲಿ ಅದೇನು? ನನ್ ಗಂಡನು ಕರೆಸ್ತೀನಿ.
ಏಯ್ ನಿನ್ನ ನಿನ್ನ ಹತ್ರ ಏನೇ ಮಾತು, ನಿನ್ ಗಂಡನ್ ಕರ್ಸೆ ಈ ಕಡೆ
ಲವ್
ಏ ಅವಳ ಗಂಡ
ಮಾತಾಡ್ತೀನಿ ಅವನ ಜೊತೆ.
ನನ್ ಗಂಡನ್ ಕಟ್ಕೊಂಡು ನಿನ್ಗೇನ್ಲ ನಿನ್ಗೇನ್ಲ ನನ್ ಗಂಡನ್ ಕಟ್ಕೊಂಡು
ಏಯ್ ಕರ್ಕೊಂಬಾರ್ರಿ ನಿನ್ ಗಂಡ. ಏಯ್ ನನ್ನ ಮೇಲ್ ಕೈ ಮಾಡ್ತೋಳೆ, ಕೇಳೆ ಕೇಳೆ, ಅವಳು ಗ್ರಾಚಾರ ಬಿಡಿಸ್ತೀರಿ ಇವತ್ತು.
ಆಯ್ತು, ನೀನ್ ಬರಲ್ಲ. ನೀನ್ ಏನಕ್ಕೆ ನನ್ ಗಂಡನ್ ಮೇಲೆ ಕೈ ಮಾಡ್ತಿದ್ಯಾ?
ಲೇ ನಿನಗ್ ಮಾತ್ರ ಬಾ ನೀನು ಟೊಮೆಟೊ ಹಣ್ಣು ಕೊಡು, ಕೊತ್ಮೀರಿ ಸೊಪ್ಪು ಕೊಡು ಅನ್ಕ ಬಾ ನಮ್ಮ ಮನೆ ತಾಕೆ, ನಿಂಗ್ ಸರಿಯಾಗಿ ಮಾಡ್ತೀನಿ.
ಆ ಇನ್ಮೇಲೆ ಬರಕಿಲ್ಲ ಹೋಗೋ.
ಏ ಬರ್ಬೇಡ ಹೋಗಲೇ, ಕರ್ಕೋ ಹೋಗು ನಿನ್ ಗಂಡನ ಫಸ್ಟು.
ಏ ಹೋಗಲೇ, ಆ ಕರ್ಕೊಂಡು ಹೋಗ್ತೀನಿ ಬಿಡು. ಏ ಬಾ ನೀನು, ಅವಳ ಜೊತೆ ಏನ್ ನಿಂದು?
ಸುಪ್ನಾತಿ
ನಿನ್ನಿಂದ ರೋಡಲ್ಲೆಲ್ಲ ಮಾನ ಮರ್ಯಾದೆ ಎಲ್ಲ ಹೋಯ್ತು ನನ್ಗೆ. ಬಾ
ಹಾ ನಮ್ಮ ಮಾನ ಮರ್ಯಾದೆ ತೆಗ್ದ್ಲ ಊರವ್ರ ಮುಂದೆ.
ಮತ್ತಿನ್ನೇನು? ಹಾ
ತಡಿ ಅವಳಿಗೆ ಮಾಡ್ತೀನಿ ಬಿಡ, ಒಂದ್ ನಿಮಿಷ ಇರೇ ಬರ್ತೀನಿ ಈಗ.
ಬಾ.
ಅವಳು ಗ್ರಾಚಾರ ಬಿಡಿಸ್ತೀನಿ ಅವಳ್ದು. ಇವತ್ತು ಒಂದ ನಾನಿರ್ಬೇಕು, ಇಲ್ಲ ಅವಳಿರ್ಬೇಕು.
ಏನ್ ಮಾಡ್ತಿದ್ಯಾ?
ಏಯ್ ಇರೇ ಒಂದ್ ನಿಮಿಷ ಇರೇ ಅಣ್ಣ, ಒಂದ್ ನಿಮಿಷ ಇರೋಣ. ಇವತ್ತು ಗ್ರಾಚಾರ ಬಿಡಿಸ್ತೀನಿ ಅವಳ್ದು. ಹೇಳ
ಅಯ್ಯೋ
ಏ ಲೇ ಲೇ ಬಾರ ಒಳಗ್, ಏ ಬಾರ ಬಾರ,
ಹೇಳ ಏಯ್ ಏನ
ಏನ್ಲ
ಒಳಗಿಡ್ಬಿಟ್ಟು ಸಾಯಿಸ್ಕಿಟ್ಬಿಟ್ಟು ಅದು ಬೇರೆ ಲೋ.
ಏ ಅಣ್ಣ ಬಿಡೋಣ.
ಏನ್ಲ ಹೊಡ್ದಿ ಏನ್ಲ
ಏ ಬಾರಲೇ,
ಏ
ಹೊಡ್ದಿಯ ಮುಟ್ಲಾ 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 ಮುಟ್ಲಾ
ಅಯ್ಯೋ ಬಾರಕ್ಕ, ಏನಕ್ಕ ನೀನು?
ಅಣ್ಣ ನೋಡ್ದೆ ಅಣ್ಣ, ಮುಟ್ಲ ಮುಟ್ಲ ತೋರ್ಸ್ಲ, ಏನಣ್ಣ ಇದು?
ಇರ್ಲಿ ಬಾರಲೇ,
ಹೆಂಗಸ್ರು ಮಾತಾಡೋ ಮಾತೇನಣ್ಣ ಇದು?
ಇರ್ಲಿ ಬಾರಲೇ.
ಅವಳು ಗ್ರಾಚಾರ ಬಿಡಿಸ್ತ್ರಿ ಬಿಡೋಣ ನೀನು,
ಏ ಮಾಡುವ ಚಪ್ಪಲಿ ಹಾಕೊಳ
ಏ
ಬಿಡೋಣ ಬಿಡೋಣ
ನಿಂಗೆ.
ಬಿಡಲ್ಲ ನೀನು, ಅವ್ನ್ ಏನ್ ಮಾಡೋನೆ ನೋಡ್ಬಿಡ್ತೀನಿ.
ನೀನು. ಆ ಏನ್ ನೋಡ್ತೀಯ, ಬಿಡಲ್ಲ ಕಡೆ ನೀನ. ಏಯ್ ಅಣ್ಣ ಬಿಡೋಣ ನೀನು.
ಏಯ್ ಬಿಡ,
ನೀನ್ ಏನಕ್ಕ ಅವನ್ ಸಮ ಹೋಗಿ ನಿಂತ್ಕತ್ತೀಯ?
ಏಯ್ ಕರ್ಕೋ ಹೋಗೆ ನಿನ್ ಗಂಡನ, ಬಂದವಳಿಲ್ಲಿ ಜಗಳ ಬಿಟ್ಬಿಟ್ಟು.
ಬಾರಕ್ಕ.
ನೀನ್ ತಾನೇ ಆಡ್ತಿರೋದು.
ಇಲ್ಲಿ ಇಲ್ಲಿ ಅಣ್ಣ, ನೀನ್ ಹೇಳ್ದೆ ಅಂತೇಳಿ ಬಿಡ್ತಿದ್ರು ಅವಳನ್ನ. ಇನ್ನೊಂದ್ ಸರ್ತಿ ನನ್ನ ಹೆಂಡತಿ ತಂಟೆಗೆ ಏನಾದ್ರು ಬರ್ಬೇಕು ಅಥವಾ ನನ್ನ ತಂಟೆಗೆ ಏನಾದ್ರು ಬರ್ಬೇಕು, ಅವಳಿಗೆ ಐತೆ ಅವಳಿಗೆ ಮಾರಿ ಹಬ್ಬ.
ಯಾರ ತಂಟೆಗ್ ಬರ್ತಾ ಇರೋದು? ನೀನು ನಮ್ ತಂಟೆಗ್ ಬರ್ತಾ ಇರೋದು ಕೆಣಿಕೊಂಡು.
ಏ ನನ್ನ ಹೆಂಡ್ತಿನ ಅವ್ರು ಯಾರನ್ನೋ ಕರ್ಕೊಂಬಂದು ಮೀಟಿಂಗ್ ಮಾಡಿಸ್ತಿಯಲ್ಲ, ಏ ನೀನ್ ಪಂಚಾಯತಿ ಪರ್ಮಿಷನ್ ತಂಗಿನ?
ಏಯ್ ಬಿಡ ಇದೆ.
ಆ ಬಂದ್ಬಿಟ್ಲಿಲ್ಲಿ.
ಕರ್ಕೊಂಡೋಗು
ಏ ಆಯ್ತು ಹೋಗ್ತೀನಿ ಹೋಗೆ, ಹೋಗ್ತೀನಿ ಹೋಗ ಹೋಗ್ತೀನಿ.
ಬರ್ಲಿ ಕಣ್ಲ.
ಅವ್ನು ಬರ್ಲಿ, ನಾನು ನೋಡ್ಕೊತೀನಿ ಅವನ್ನ. ಏ ಅವ್ನು ಬರ್ಲಿ, ಅವನು ಅವನಿಗೈತೆ.
ಬಾರಕ್ಕ ನೀನು ಕಟ್ಕೊಳ್ಳಲೆ ಫಸ್ಟು.
ಅವ್ನು ನಾನು ಯಾರು, ಈ ಪಿಓಟ್ ಪರ್ಮಿಷನ್ ಯಾರು ಅಂತ ತೋರಿಸ್ತೀನಿ. ಏ.
ಅಕ್ಕ, ಬೀದಿಲಿರೋ ಜನ ಎಲ್ಲ ನೋಡ್ಬಿಟ್ರು. ನನ್ ಗಂಡನ್ ಬಂದು ಹೇಳಿದ್ರೆ ನಾನು ಏನ್ ಮಾಡ್ಲಿ?
ಏನ್ ಮಾಡ್ಬಿಟ್ಟಾನು? ಅವನ್ಗೂ ಇಳಿಸ್ತೀನಿ ಪರ್ಕೆಲಿ ಕಣ್ ಬಾ.